ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ಅರವತ್ತೆಂಟು, ಎಂಟು ನೂರ ಅರವತ್ಮೂರು ವರ್ಷ ಹಿಂದಿನ ಯತಿಗಳ ದರ್ಶನ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಆ ವ್ಯಕ್ತಿಗಳಿಬ್ಬರೂ ಸ್ನೇಹಿತರು. ಒಬ್ಬರು ಮೂಲತಃ ಮಂಗಳೂರಿನವರಾಗಿದ್ದು ಇನ್ನೊಬ್ಬರು ಮೈಸೂರು ನಗರದಲ್ಲಿದ್ದರು. ಈಗ ಇಬ್ಬರೂ ಮೈಸೂರಿನಲ್ಲೇ ನೆಲೆಸಿದ್ದಾರೆ. ವೃತ್ತಿಯಲ್ಲಿ ವ್ಯಾಪಾರಿಗಳಾದ ಇವರು ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಆಗಾಗ್ಗೆ ಸಖರಾಯಪಟ್ಟಣಕ್ಕೆ ಬರುತ್ತಿದ್ದರು. ಗುರುನಿವಾಸದಲ್ಲಿ ಒಂದು ಮೂಲೆಯಲ್ಲಿ ನಿಂತು ಗುರುವಿನ ಆಜ್ಞೆ ಆಗುವವರೆಗೂ ಕಾದು ಗುರುನಾಥರು ಕರೆದಾಗ ಓಡಿ ಬಂದು ತನ್ನ ಸಮಸ್ಯೆಗಳನ್ನು ನಿವೇದಿಸಿ ಪರಿಹಾರ ಪಡೆದುಕೊಂಡು ಹೋಗುತ್ತಿದ್ದ ಅವರ ಗುರುಭಕ್ತಿ ಹಾಗೂ ವಿನಯ ಜಾತಿ ಮತವನ್ನು ಮೀರಿದ್ದು ಸರ್ವರಿಗೂ ಆದರ್ಶಪ್ರಾಯವೆನಿಸಿದೆ. ಒಮ್ಮೆ ಎರಡು ಸಾವಿರದ ಒಂಬತ್ತರಲ್ಲಿ ಗುರುನಿವಾಸಕ್ಕೆ ಬಂದಿದ್ದ ಅವರನ್ನು ಕರೆದ ಗುರುನಾಥರು, ಇನ್ನು ಹತ್ತು ದಿನದಲ್ಲಿ ನೀವಿಬ್ಬರೂ ಮಂಗಳೂರಿನ ಮಂಗಳಾಂಬಿಕೆ ದೇಗುಲ ಹಾಗೂ ಬಿಜೈನ ಚರ್ಚ್ಗೆ ಭೇಟಿ ನೀಡಿ ಬರಬೇಕು. ದಾರಿಯಲ್ಲಿ ಕುಂಟಾಡಿ ಎಂಬ ಸ್ಥಳದಲ್ಲಿ ಮಧ್ಯಾಹ್ನ ಮೂರು ಹದಿನೈದಕ್ಕೆ ಒಬ್ಬ ಸಾಧುವಿನ ದರ್ಶನವಾಗುವುದು. ಅವರು ನೋಡಲು ಬಹಳ ಉಗ್ರವಾಗಿರುವರು. ಆದರೆ ನೀವು ಭಯಪಡದೆ ಅವರ ದರ್ಶನ ಮಾಡಬೇಕು. ಅದೇ ಸಾಧು ನಿಮಗೆ ಮೂರು ಸಾರಿ ದರ್ಶನ ನೀಡುವರು, ತಿಳಿಯಿತಾ ಎಂದರು. ಆಗ ಅವರಿಬ್ಬರಲ್ಲಿ ಒಬ್ಬರು ಕುತೂಹಲದಿಂದ, ನೀವು ಹೇಳಿದ ಸಾಧುಗಳು ಅವರೇ ಎನ್ನಲು ಕುರುಹು ಏನು ಎಂದು ಪ್ರಶ್ನಿಸಿದ್ದರು. ಆಗ ಗುರುನಾಥರು, ಆ ಸಾಧು ಮೊದಲು ದರ್ಶನ ನೀಡುವ ಜಾಗದ ಸಮೀಪ ಎರಡು ಪೊಲೀಸ್ ವಾಹನ ಹಾಗೂ ಟ್ರ್ಯಾಕ್ಟರ್ ನಿಂತಿರುವುದು ಎಂದರು. ಅಂತೆಯೇ ಅವರಿಬ್ಬರು ಮಂಗಳೂರಿಗೆ ಹೋಗಿ ಮಂಗಳಾಂಬಿಕೆ ದೇಗುಲ ಹಾಗೂ ಚರ್ಚ್ನ ದರ್ಶನ ಮಾಡಿಕೊಂಡು ಅಲ್ಲಿಂದ ಮುಂದೆ ಎಲ್ಲಿಗೆ ಹೋಗಬೇಕೆಂದು ತಿಳಿಯದೆ ಉಡುಪಿ ಸಮೀಪದ ಅಂಬಲಪಾಡಿ ದೇಗುಲವನ್ನು ನೋಡಿಕೊಂಡು ಅಲ್ಲಿಂದ ಬರುತ್ತಿರಲು ಒಂದು ವೃತ್ತದ ಸಮೀಪ ವೇಗವಾಗಿ ಬಂದ ಕಾರೊಂದು ಇವರ ಕಾರಿಗೆ ಡಿಕ್ಕಿ ಹೊಡೆಯುವುದರಲ್ಲಿತ್ತು. ಅದನ್ನು ತಪ್ಪಿಸಲು ಕಾರನ್ನು ಸಂಪೂರ್ಣವಾಗಿ ಎಡಕ್ಕೆ ತಿರುಗಿಸಿ ಅದೇ ಮಾರ್ಗವಾಗಿ ಮುಂದುವರೆದರು. ಸ್ವಲ್ಪ ದೂರ ಸಾಗುತ್ತಿದ್ದಂತೆಯೇ ಗುರುನಾಥರು ಹೇಳಿದಂತೆ ಎರಡು ಪೊಲೀಸ್ ವಾಹನ ನಿಂತಿದ್ದು ಅದರ ಸಮೀಪದಲ್ಲೇ ಸುಮಾರು ಆರು ಅಡಿ ಎತ್ತರವಿರುವ ಒಬ್ಬ ಜಟಾಧಾರಿ ನಿಂತಿದ್ದನ್ನು ಕಂಡು ಅವರು ಕಾರನ್ನು ಬದಿಗೆ ನಿಲ್ಲಿಸಿ ಓಡಿ ಬಂದು ಅವರಿಗೆ ನಮಸ್ಕರಿಸಿದರು. ಅವರಲ್ಲಿ ಒಬ್ಬರು ಗುರುವಾಕ್ಯವನ್ನು ಸಂಶಯಿಸುತ್ತಲೇ ನಮಸ್ಕರಿಸಿದರು. ಆ ನಂತರ ಮುಂದೆ ಸಾಗಿದ ಅವರು, ಸಾಧುಗಳಿಗೆ ದಕ್ಷಿಣೆಯಾಗಿ ಏನನ್ನೂ ನೀಡಲಿಲ್ವಲ್ಲ, ಮಣಿಪಾಲದಲ್ಲಿ ನೋಡಿದ ಮಾವಿನ ಹಣ್ಣನ್ನಾದರೂ ತರಬಹುದಿತ್ತು ಎಂದು ಮಾತಾಡಿಕೊಂಡು ಕಾರು ನಿಲ್ಲಿಸಿ ಸಮೀಪದ ಅಂಗಡಿಯೊಂದರಿಂದ ನೀರು ಹಾಗೂ ಬಾಳೆಹಣ್ಣನ್ನು ತೆಗೆದುಕೊಂಡು ಕಾರು ತಿರುಗಿಸಿ ಬರುವಷ್ಟರಲ್ಲಿ ಆ ಸಾಧು ಅವರಿಗಾಗಿಯೇ ಕಾದಿರುವರೋ ಎಂಬಂತೆ ಅಲ್ಲಿಯೇ ನಿಂತಿದ್ದರು. ಅವರಿಗೆ ಮತ್ತೊಮ್ಮೆ ನಮಸ್ಕರಿಸಿ ಹಣ್ಣು ನೀರನ್ನು ಸಮರ್ಪಿಸಿ ನೋಡಲು ಮೊದಲ ದರ್ಶನದಲ್ಲಿ ಬರಿಗೈಯಲ್ಲಿದ್ದ ಆ ಸಾಧುಗಳ ಕೈಯಲ್ಲಿ ಮಾವಿನ ಹಣ್ಣೊಂದು ಇದ್ದುದನ್ನು ಕಂಡು ಆಶ್ಚರ್ಯಚಕಿತರಾದರು. ಗುರುನಾಥರು ಅಂದಂತೆಯೇ ಆ ಸಾಧುಗಳು ನೋಡಲು ಭಯಂಕರವಾಗಿದ್ದರು. ತಮ್ಮ ಕೃಪೆ ಸದಾ ತಮ್ಮ ಮೇಲಿರಬೇಕೆಂದು ಪ್ರಾರ್ಥಿಸಿದ ಅವರು ಕಾರನ್ನು ತಿರುಗಿಸಿಕೊಂಡು ಸಮೀಪವಿದ್ದ ಆಶ್ರಮದೆಡೆಗೆ ನಡೆದರು.
ಅಲ್ಲಿ ಸಮಾಧಿಸ್ಥರಾದ ಸಾಧುಗಳ ಸಮಾಧಿಗೆ ನಮಸ್ಕರಿಸಿ ಅವರ ಭಾವಚಿತ್ರವನ್ನು ನೋಡಿ ಅರೆಕ್ಷಣ ದಂಗಾದರು. ಕಾರಣ, ಆ ಭಾವಚಿತ್ರ ತಾವು ಆಗತಾನೇ ದರ್ಶಿಸಿ ಬಂದ ಸಾಧುಗಳದ್ದೇ ಆಗಿತ್ತು. ಮೊದಲ ಬಾರಿ ಅನುಮಾನದಿಂದಲೇ ನಮಸ್ಕರಿಸಿದ್ದ ಅವರಲ್ಲಿ ಒಬ್ಬರಿಗೆ ಈಗ ನಂಬಿಕೆ ದೃಢಗೊಂಡಿತು. ಆದರೆ ಕಾಲ ಮಿಂಚಿದ್ದರಿಂದ ಪರಿತಪಿಸಿದ ಆ ವ್ಯಕ್ತಿ, ಗುರುವೇ, ನನ್ನನ್ನು ಕ್ಷಮಿಸು, ಇನ್ನೊಮ್ಮೆ ನನಗೆ ದರ್ಶನ ನೀಡು ಎಂದು ಪ್ರಾರ್ಥಿಸಿದರು. ಇಬ್ಬರೂ ಹೊರ ನಡೆದು ತುಸು ದೂರ ಸಾಗುವಷ್ಟರಲ್ಲಿ ಆ ಸಾಧು ಮೂರನೇ ಬಾರಿ ದರ್ಶನ ನೀಡಿದರು. ಆಗ ಮತ್ತೊಮ್ಮೆ ನಮಸ್ಕರಿಸಿ ಗುರು ಕೃಪೆಯನ್ನು ಕೊಂಡಾಡುತ್ತಾ ಆ ವ್ಯಕ್ತಿಗಳು ಮುನ್ನಡೆದರು. ಈ ವಿಚಾರವನ್ನು ನನ್ನೊಂದಿಗೆ ಹೇಳುವಾಗೆಲ್ಲ ಅವರ ಕಣ್ಣಾಲಿಗಳು ತೇವವಾಗುತ್ತಿತ್ತು. ಇಂದು ಅವರಿಬ್ಬರು ಹಲವಾರು ಸಮಸ್ಯೆಗಳಲ್ಲಿ ಸಿಲುಕಿದ್ದರೂ ಕೂಡ ಗುರುನಾಥರ ಮೇಲಿನ ಅವರ ಭಕ್ತಿ ಕಿಂಚಿತ್ತೂ ಕಡಿಮೆಯಾಗಿಲ್ಲದಿರುವುದು ಎಲ್ಲರಿಗೂ ಮಾದರಿ ಎನ್ನಿಸುತ್ತದೆ. ಅಂದಹಾಗೆ ಈ ಘಟನೆ ನಡೆದ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಒಂಬತ್ತು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಅರವತ್ತೊಂಬತ್ತು, ಗುರುಭಕ್ತಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಈಗ ಹೇಳಲಿರುವ ವ್ಯಕ್ತಿಯ ಬಗ್ಗೆ ಗುರುನಾಥರ ಮಾತಿನಲ್ಲಿ ಹೇಳುವುದಾದರೆ, ಗುರುಭಕ್ತಿ ಎಂದರೇನು ಅನ್ನೋದಕ್ಕೆ ಉತ್ತರ ಈ ಮಹಾತಾಯಿ. ತವರು ಮನೆ ಹಾಗೂ ಗಂಡನ ಮನೆ ಎಲ್ಲರೂ ಶ್ರೀಮಂತರು. ಎಲ್ಲವೂ ಇದ್ದಾಗ್ಯೂ ಅಕಾಲದಲ್ಲಿ ಪತಿ ವಿಯೋಗವಾಯಿತು. ಆಕೆ ಗುರುನಾಥರನ್ನು ಪ್ರೀತಿಯಿಂದ ಮಾವ ಎಂದೇ ಕರೆಯುತ್ತಿದ್ದರು. ನನಗೆ ಅವರ ಬಗ್ಗೆ ಅಭಿಮಾನ ಹಾಗೂ ಸಲುಗೆಯೂ ಇದ್ದು, ಇತ್ತೀಚೆಗೆ ಭೇಟಿಯಾದಾಗ ನೀನು ನಮ್ಮನೆಗೆ ಒಂದು ಸಾರಿ ಬರಬೇಕು ಕಣೋ ಅಂದರು ಪ್ರೀತಿಯಿಂದ. ಅಂತೆಯೇ ಮೊನ್ನೆ ಅಲ್ಲಿಗೆ ಹೋಗಿದ್ದೆ. ಆ ತಾಯಿಗೆ ಗುರುಗಳ ವಿಚಾರವನ್ನು ಎಷ್ಟು ಹೇಳಿದ್ರೂ ತೃಪ್ತಿ ಇಲ್ಲ. ಹೀಗೆ ಮಾತಾಡ್ತಾ, ಗುರುವಾಕ್ಯವನ್ನು ಅಸಡ್ಡೆ ಮಾಡಿದರೆ ಏನಾಗುತ್ತೆ ಅನ್ನೋದಕ್ಕೆ ನನ್ನ ಜೀವನಾನೇ ಉತ್ತಮ ನಿದರ್ಶನ ಕಣೋ ಎಂದು ಉದಾಹರಣೆ ಸಹಿತ ಹೇಳತೊಡಗಿದರು. ನೋಡು, ನನ್ನ ತವರು ಮನೆಯವರಿಗೆ ಮೊದಲಿಂದಲೂ ಗುರುನಾಥರ ಪರಿಚಯವಿತ್ತು. ನಮ್ಮನೆಗೆ ಆಗಾಗ ಬರ್ತಿದ್ರು. ನಮ್ಮ ಯಜಮಾನರು ಮಾತ್ರ ಅವರನ್ನು ನಂಬ್ತಿರಲಿಲ್ಲ. ಒಮ್ಮೆ ಮನೆಗೆ ಬಂದ ಮಾವ ನಮ್ಮ ಯಜಮಾನರ ವ್ಯವಹಾರ, ಷೇರು ವಹಿವಾಟು, ಅದರ ಬೆಲೆಯನ್ನು ಪೈಸೆಯೂ ಬಿಡದಂತೆ ಹೇಳಿ ಹೋದರು. ಮನೆಗೆ ಬಂದ ನಮ್ಮ ಯಜಮಾನರು ಎಲ್ಲ ಲೆಕ್ಕ ತೆಗೆದು ನೋಡಿದರೆ ಗುರುನಾಥರು ಹೇಳಿದ್ದು ಸರಿಯಾಗಿತ್ತು. ನಮ್ಮ ಯಜಮಾನರು ಮರುದಿನವೇ ಸಖರಾಯ ಪಟ್ಟಣಕ್ಕೆ ಹೊರಟರು. ಅಲ್ಲಿ ಗುರುನಾಥರು, ಬನ್ನಿ, ನಿಮಗಾಗಿಯೇ ಕಾಯ್ತಿದ್ದೆ ಎಂದು ಒಳಗೆ ಕರೆದರು. ಆನಂತರ ಒಂದು ದಿನ ನಮ್ಮನೆಯವರನ್ನು ಕರೆದ ಗುರುನಾಥರು, ನಿಮ್ಮ ಮಗನಿಗೆ ಇನ್ನು ಎರಡು ಮೂರು ದಿನದಲ್ಲಿ ಮುಂಜಿ ಮಾಡಿಬಿಡಿ, ಆ ನಂತರ ಬೇಕಾದ್ರೆ ಅದ್ಧೂರಿ ಊಟ ಹಾಕಿಸಿ ಆಗೋಲ್ವೇ ಅಂತ ಪರಿಪರಿಯಾಗಿ ಹೇಳಿದರೂ ನಮ್ಮನೆಯವರು ಅದಕ್ಕೆ ಒಪ್ಪಲಿಲ್ಲ. ಆ ನಂತರ ಒಮ್ಮೆ ಗುರುನಿವಾಸಕ್ಕೆ ಬಂದ ನಮ್ಮನೆಯವರು, ಗುರುಗಳೇ, ನಾವು ತಿರುಪತಿಗೆ ಹೋಗುತ್ತಿದ್ದೇವೆ ಅಂದರು. ಅದಕ್ಕೆ ಗುರುಗಳು, ಇನ್ನು ಎರಡು ಮೂರು ದಿನ ಬಿಟ್ಟು ಹೋದ್ರೆ ಆಗಲ್ವಾ ಎಂದರೂ ನಮ್ಮನೆಯವರು ಒಪ್ಪಲಿಲ್ಲ.
ಸರಿ, ಕೊನೆಗೆ ನಿರ್ವಾಹವಿಲ್ಲದೆ ಗುರುಗಳು, ಸರಿ ನಾಳೆ ಹೊರಡೋದೇ ಆದರೆ ಬೆಳಗ್ಗೆ ಆರಕ್ಕೆ ಹೊರಡಿ, ಇಲ್ಲಾಂದ್ರೆ ಎಂಟು ಗಂಟೆ ಒಳಗಾದರೂ ಹೊರಡಲೇಬೇಕು, ಅದಕ್ಕಿಂತ ತಡ ಮಾಡಬೇಡಿ ಎಂದು ವಿನಂತಿಸಿದರು. ಆದರೆ ಅದೇನು ವಿಧಿಯಾಟವೋ, ನಾವು ಹೊರಡುವಾಗ ಬೆಳಗ್ಗೆ ಹತ್ತು ಗಂಟೆ ಆಯಿತು. ಇದನ್ನರಿತ ಗುರುನಾಥರು ಮಾತಾಡದೆ ಮನೆಯವರಿಗೆಲ್ಲ ನನ್ನ ಯಾರೂ ಎಬ್ಬಿಸಬೇಡಿ ಎಂದು ಹೇಳಿ ಮಲಗಿದವರು ಮೂರು ದಿನ ಏಳಲಿಲ್ಲ, ಉಪವಾಸದಲ್ಲಿದ್ದರು. ನೆಲಮಂಗಲದ ಸಮೀಪ ನಮ್ಮ ಕಾರು ಮರಕ್ಕೆ ಗುದ್ದಿ ನನ್ನ ಪತಿಯವರು ಮರಣಿಸಿದರು. ನಮ್ಮನ್ನು ಉಳಿಸಬೇಕೆಂಬ ಗುರು ಪ್ರಯತ್ನಕ್ಕೆ ವಿಧಿಯೇ ಅಡ್ಡಗಾಲಾಯ್ತೋ ಅಥವಾ ನಾವೇ ಎಡವಿದೆವೋ ತಿಳಿಯದು ಎಂದು ಹೇಳಿ ಕಣ್ಣೊರೆಸಿಕೊಂಡರು. ಈ ಸಂದರ್ಭದಲ್ಲಿ ಗುರುನಾಥರೇ ಹೇಳಿದ ಇನ್ನೊಂದು ಘಟನೆಯನ್ನು ಬಿಚ್ಚಿಟ್ಟರು. ಒಬ್ಬ ಜಮೀನ್ದಾರರು ಗುರುಗಳ ಮನೆಗೆ ಬರುತ್ತಿದ್ದರು. ಗುರುನಾಥರು ಅವರ ಮನೆಗೆ ಹೋಗಿ ಬರುತ್ತಿದ್ದು ಪರಸ್ಪರ ಸಲುಗೆ ಬೆಳೆದಿತ್ತು. ಆ ಜಮೀನ್ದಾರರ ಪತ್ನಿ ಗಂಡನ ಗಮನಕ್ಕೆ ತಾರದೆ ಲೇವಾದೇವಿ ವ್ಯವಹಾರ ಮಾಡುತ್ತಿದ್ದರು. ಒಮ್ಮೆ ಒಬ್ಬಾಕೆಯ ಓಲೆಯನ್ನು ಅಡವಿಟ್ಟುಕೊಂಡು ಹಣ ನೀಡಿದ ವಿಚಾರ ಗುರುನಾಥರ ಗಮನಕ್ಕೆ ಬಂತು. ಕೂಡಲೇ ಗುರುನಾಥರು, ಬೇಡಮ್ಮ, ಆ ರೀತಿ ಓಲೆ ಒಡವೆ ಅಡವಿಟ್ಟುಕೊಳ್ಳಬೇಡ, ಅದು ನಿನ್ನ ಓಲೆ ಹಾಕೋ ಭಾಗ್ಯವನ್ನು ಕಸಿದುಕೊಳ್ಳಬೇಡ ಎಂದು ಎಚ್ಚರಿಸಿದರು. ತುಸು ತಡೆದು, ನೋಡು, ಇನ್ನು ಎರಡು ತಿಂಗಳ ಕಾಲ ನಿನ್ನ ಯಜಮಾನ ಮನೆ ಬಿಟ್ಟು ಬೇರೆಲ್ಲೂ ಊಟ ಮಾಡದಂತೆ ನೋಡಿಕೊಳ್ಳುವ ಭಾರ ನಿನ್ನದು, ತಿಳಿತಾ? ಯಾಕೆಂದರೆ ಅವರ ಜೀವಕ್ಕೆ ಆಪತ್ತಿದೆ ಎಂದು ಎಚ್ಚರಿಸಿದರು. ಅದಾಗಿ ಕೆಲ ದಿನ ಕಳೆದಿರಬಹುದು. ಒಂದು ದಿನ ಆ ಜಮೀನ್ದಾರರ ಮಾವನ ಮನೆಯಿಂದ ಅಪರಕರ್ಮದ ಬ್ರಾಹ್ಮಣಾರ್ಥಕ್ಕೆ ಕರೆ ಬಂತು. ತುಸು ಯೋಚಿಸಿದ ದಂಪತಿಗಳು ಅಲ್ಲಿ ಹೇಗೋ ನಾವೇ ಅಡುಗೆ ಮಾಡಬೇಕಾಗುವುದರಿಂದ ತೊಂದರೆ ಇಲ್ಲ ಎಂದು ನಿರ್ಧರಿಸಿ ಮಾವನ ಮನೆಗೆ ಹೋದರು. ಅರ್ಧ ಊಟವಾಗುವ ಹೊತ್ತಿಗೆ ಆಹಾರದಲ್ಲಿ ಹಲ್ಲಿ ಬಿದ್ದಿರುವುದು ಗಮನಕ್ಕೆ ಬಂತು. ಅದಾಗಲೇ ಆ ಜಮೀನ್ದಾರರು ವಿಪರೀತ ವಾಂತಿ ಮಾಡತೊಡಗಿದ್ದರು. ಆಸ್ಪತ್ರೆಗೆ ಕರೆದೊಯ್ಯುವಾಗ ಮಾರ್ಗ ಮಧ್ಯದಲ್ಲಿ ಅಸು ನೀಗಿದರು ಎಂದು ಹೇಳಿ ಮೌನವಾದರು. ಮತ್ತೆ ಮುಂದುವರೆದು, ಆ ನಂತರ ಒಮ್ಮೆ ತುಂಬಾ ಹೆದರುತ್ತಿದ್ದ ನನ್ನ ತಲೆ ಮೇಲೆ ಕೈಯಿಟ್ಟು, ನಾನಿದ್ದೀನಲ್ಲ, ಇನ್ನು ಭಯ ಏಕೆ ಎಂದು ಅಭಯವಿತ್ತರು. ನೀನು ಹಾಡೋದನ್ನು ನಿಲ್ಲಿಸಬೇಡ, ಅದು ನಿನಗೆ ಬದುಕು ನೀಡುತ್ತೆ ಅಂದಿದ್ದರು. ಒಂದು ದಿನ ಇಂದು ಅವರ ಮಾತೇ ನಮ್ಮನ್ನು ಜೀವನದುದ್ದಕ್ಕೂ ಕೈ ಹಿಡಿದು ನಡೆಸ್ತಿದೆ ಎಂದು ಹೇಳಿ ಅಲ್ಲೇ ಇದ್ದ ಗುರುನಾಥರ ಫೋಟೋವನ್ನು ದಿಟ್ಟಿಸಿದರು. ಕಣ್ಣಾಲಿಗಳು ತೇವಗೊಂಡಿತ್ತು. ಆ ತಾಯಿಯ ಭಾವ ಪರಿಶುದ್ಧತೆ ಹಾಗೂ ಗುರುಭಕ್ತಿಯನ್ನು ಮತ್ತೆ ಮತ್ತೆ ಮನನ ಮಾಡುತ್ತಾ ಅವರಿಗೆ ವಂದಿಸಿ ನಾನು ಅಲ್ಲಿಂದ ಹೊರಟು ಬಂದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಎಪ್ಪತ್ತು, ಶರಣಾಗತ ರಕ್ಷಕ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಆತ ಆಗ ತಾನೇ ವೈದ್ಯಕೀಯ ವ್ಯಾಸಂಗ ಮುಗಿಸಿ ಹೆಚ್ಚಿನ ಶಿಕ್ಷಣ ಹಾಗೂ ವೃತ್ತಿಗಾಗಿ ವಿದೇಶಕ್ಕೆ ಹೊರಡಬೇಕೆಂದು ಬಯಸಿದ್ದರು. ಆಗಾಗ್ಗೆ ತನ್ನೂರಿಗೆ ಬರುತ್ತಿದ್ದ ಅವರಿಗೆ ಗುರುನಾಥರ ಪರಿಚಯವಾಯಿತು. ಈ ಮಧ್ಯೆ ಆತ ವಿದೇಶದವರು ನಡೆಸುವ ಆಯ್ಕೆ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ್ದರು.
ಗುರುನಾಥರ ಮೇಲೆ ಅಪಾರ ಭಕ್ತಿ ಇದ್ದ ಆತ ಗುರುವಾಕ್ಯವನ್ನು ತಪ್ಪದೇ ಪಾಲಿಸುತ್ತಿದ್ದರು. ಪರೀಕ್ಷೆಗೂ ಮುನ್ನ ಗುರು ದರ್ಶನಕ್ಕೆ ಬಂದ ಅವರು ಗುರುನಾಥರ ಮಾತಿನಂತೆ ಒಂದೇ ಜೊತೆ ಬಟ್ಟೆಯಲ್ಲಿ ಸುಮಾರು ಒಂದು ತಿಂಗಳ ಕಾಲ ಸ್ನಾನವನ್ನೂ ಮಾಡದೆ ತಾನೊಬ್ಬ ವೈದ್ಯನೆಂಬುದನ್ನೂ ಮರೆತು ಅತ್ಯಂತ ಸರಳತೆಯಿಂದ ಗುರುನಾಥರೊಂದಿಗೆ ಇದ್ದರು. ಪರೀಕ್ಷೆಯ ಹಿಂದಿನ ದಿನ ಹೊರಟು ಹೊರ ರಾಜ್ಯಕ್ಕೆ ಹೋಗಿ ಪರೀಕ್ಷೆ ಬರೆದು ಬಂದರು. ಆನಂತರ ನಡೆದ ಮೌಖಿಕ ಸಂದರ್ಶನವನ್ನು ಮುಗಿಸಿ ಬಂದರು. ವಿಶೇಷವೆಂದರೆ ಈ ಪರೀಕ್ಷಾ ಕಾಲದಲ್ಲಿ ಅವರು ಏನೊಂದು ಸಿದ್ಧತೆಯನ್ನು ಮಾಡಿಕೊಂಡಿರಲಿಲ್ಲ ಹಾಗೂ ವಿಪರೀತ ಜ್ವರದಿಂದ ಬಳಲುತ್ತಿದ್ದರು. ಹಾಗಿದ್ದು ದೇಶಕ್ಕೆ ಮೊದಲಿಗರಾಗಿ ಆಯ್ಕೆಯಾದರು. ಈ ಕುರಿತು ಗುರುನಾಥರು ಆಗಾಗ್ಗೆ ನನ್ನಲ್ಲಿ ಹೀಗೆ ಹೇಳುತ್ತಿದ್ದರು, ಪರೀಕ್ಷೆ ಬರೆದಿದ್ದು ಅವನಲ್ವೋ, ನಾನು ಕಣೋ ಎಂದು. ಆ ವ್ಯಕ್ತಿಯನ್ನು ಸಂದರ್ಶನ ಮಾಡಿದ ವಿದೇಶಿ ವ್ಯಕ್ತಿ, ನನ್ನ ಈವರೆಗಿನ ಸೇವೆಯಲ್ಲಿ ಇಷ್ಟೊಂದು ನಿಖರ ಉತ್ತರ ನೀಡಿದವರು ಯಾರೂ ಇಲ್ಲ ಎಂದು ಉದ್ಘರಿಸಿದ್ದರಂತೆ. ನಂತರ ವಿದೇಶಕ್ಕೆ ತೆರಳಿದ ಆತ ಅಲ್ಲಿ ನಡೆದ ಎಲ್ಲ ಪರೀಕ್ಷೆಗಳಲ್ಲೂ ಸುಲಭವಾಗಿ ತೇರ್ಗಡೆಯಾದರು. ಇಂದು ಆತ ಜಗತ್ತಿನ ಕೆಲವೇ ಕೆಲವು ಶ್ರೇಷ್ಠ ಹೃದ್ರೋಗ ತಜ್ಞರಲ್ಲಿ ಒಬ್ಬರಾಗಿರುವರು. ಗುರುನಾಥರ ತಾಯಿ ಆ ವೈದ್ಯರನ್ನು ಸಲುಗೆಯಿಂದ ಆಗಾಗ್ಗೆ ಪುಟ್ಟ ಡಾಕ್ಟರ್ ಎಂದು ಸಂಬೋಧಿಸುತ್ತಿದ್ದರು. ಅದನ್ನು ಕೇಳಿದ ಗುರುನಾಥರು, ಅಮ್ಮ, ಅವರು ಪುಟ್ಟ ಡಾಕ್ಟರ್ ಅಲ್ಲಮ್ಮ, ದೊಡ್ಡ ಡಾಕ್ಟರ್ ಎಂದಿದ್ದರು. ಎಲ್ಲವೂ ಅವನಿಚ್ಛೆಯಂತೆ ನಡೆಯಲಿ ಎಂದು ಶರಣಾಗತ ಭಾವದಲ್ಲಿ ನಿಂತವರನ್ನು ಗುರು ಹೇಗೆ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವನು ಎಂಬುದಕ್ಕೆ ಈ ಘಟನೆ ನಿದರ್ಶನ. ಗುರುನಾಥರ ದೂರದ ಸಂಬಂಧಿಯಾದ ಒಬ್ಬ ವ್ಯಕ್ತಿ ಜಿಲ್ಲಾ ಮುಖ್ಯ ಕೇಂದ್ರದಲ್ಲಿ ಇಂಜಿನಿಯರಿಂಗ್ ಓದುತ್ತಿದ್ದರು. ಗುರುನಾಥರ ಮನೆಗೆ ಆಗಾಗ್ಗೆ ಬರುತ್ತಿದ್ದ ಅವರಿಗೆ ಗುರುನಾಥರು ತಮ್ಮ ನಿವಾಸದಲ್ಲೇ ಇದ್ದು ವ್ಯಾಸಂಗ ಮುಂದುವರಿಸುವಂತೆ ತಿಳಿಸಿದರು. ಆತ ಅಂತೆಯೇ ಅಲ್ಲಿಯೇ ವಾಸವಿದ್ದುಕೊಂಡು ಬಿಡುವಿನ ಕಾಲದಲ್ಲಿ ಗುರುಗಳ ಗೃಹ ಕೃತ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ಅವರ ಅಂತಿಮ ಪರೀಕ್ಷೆ ಕಾಲದಲ್ಲಿ ಗುರುನಾಥರು ಅವರನ್ನು ಒಂದು ಮುಖ್ಯ ಕಾರ್ಯನಿಮಿತ್ತ ಬೇರೆಡೆಗೆ ಹೋಗಲು ತಿಳಿಸಿದರು. ಆತ ತನಗೆ ಪರೀಕ್ಷೆ ಇದೆ ಎನ್ನಲು ಗುರುನಾಥರು, ಕಾಲೇಜಿನವರು ನಿನಗೊಬ್ಬನಿಗಾಗಿಯೇ ಮತ್ತೊಮ್ಮೆ ಪರೀಕ್ಷೆ ನಡೆಸುವರು, ಹೋಗಿ ಬಾ ಎಂದರು. ಅಂತೆಯೇ ಆತ ಪರೀಕ್ಷೆಗೆ ಹಾಜರಾಗುವುದನ್ನು ಬಿಟ್ಟು ಗುರುಗಳ ಕಾರ್ಯದಲ್ಲಿ ಮಗ್ನರಾದರು. ಆನಂತರ ಕಾಲೇಜಿಗೆ ತೆರಳಲು ಗುರುನಾಥರು ಹೇಳಿದ್ದಂತೆ ಅವರಿಗಾಗಿಯೇ ಪ್ರತ್ಯೇಕ ಪರೀಕ್ಷೆ ನಡೆಸಲಾಯಿತು. ಇಂದು ಆತ ಖ್ಯಾತ ಇಂಜಿನಿಯರ್ ಆಗಿರುವರು. ಸದ್ಗುರು ಸೂಕ್ಷ್ಮ ಸಂವೇದನಾಶೀಲ. ನಮ್ಮ ಮನದ ಚಿಕ್ಕ ಚಿಕ್ಕ ಬೇಡಿಕೆ, ತಳಮಳ, ದುಃಖಕ್ಕೂ ಆತ ಸದಾ ಉತ್ತರಿಸುವನು. ಅದಕ್ಕೆ ನಮ್ಮಲ್ಲಿರಬೇಕಾದ್ದು ಮೌನ, ಸಹನೆ ಹಾಗೂ ಸಂಪೂರ್ಣ ಶರಣಾಗತಿ. ಒಂದು ದಿನ ನಾನು ಎಂದಿನಂತೆ ದನ ಕರುಗಳಿಗೆ ಕುಡಿಯಲು ನೀರು ತುಂಬಿಸುತ್ತಿದ್ದೆ. ಆಗ ಮಧ್ಯಾಹ್ನದ ಸಮಯ.
ಆಯಾಸಗೊಂಡಿದ್ದ ಗುರುನಾಥರು ಮಲಗಿದ್ದರು. ಆಗ ಮನೆಯ ಮುಂದೆ ಬಂದ ಓರ್ವ ಯುವಕ ಗುರುಗಳಿದ್ದಾರಾ ಎಂದು ಪ್ರಶ್ನಿಸಲು ನಾನು ಅವರು ಮಲಗಿದ್ದಾರೆ, ನಾಲ್ಕು ಗಂಟೆಗೆ ಬನ್ನಿ, ಸಿಗುವರು ಎಂದು ಉತ್ತರಿಸಿದೆ. ಕೂಡಲೇ ಸಹನೆ ಕಳೆದುಕೊಂಡ ಆ ಯುವಕ ನನಗೆ ಅವಾಚ್ಯ ಶಬ್ದದಿಂದ ನಿಂದಿಸಿ ಹೊರಟು ಹೋದನು. ನಾನು ನಕ್ಕು ಮೌನವಾಗಿ ಎಲ್ಲ ಅವನಿಚ್ಛೆ ಅಂದುಕೊಂಡು ನನ್ನ ಕೆಲಸದಲ್ಲಿ ಮಗ್ನನಾದೆ. ನಾಲ್ಕು ಗಂಟೆ ಸುಮಾರಿಗೆ ಅದೇ ಯುವಕ ಮನೆಗೆ ಬಂದು ಮೆಟ್ಟಿಲೇರಿ ಇನ್ನೇನು ಹೊಸ್ತಿಲು ದಾಟಲು ಸಿದ್ಧವಾಗಿದ್ದನು. ಆಗ ಅಲ್ಲಿಯೇ ಕುಳಿತಿದ್ದ ಗುರುನಾಥರು ಆ ಯುವಕ ಯಾವ ಪದ ಬಳಸಿ ನನ್ನನ್ನು ನಿಂದಿಸಿದ್ದನೋ ಅದೇ ಪದ ಬಳಸಿ ಆತನಿಗೆ ಗದರಿಸಿ ಒಳಗೆ ಬರಬೇಡವೆಂದು ಹೇಳಿ ವಾಪಸ್ಸು ಕಳಿಸಿದರು. ಅಲ್ಲೇ ಕುಳಿತು ಇದನ್ನೆಲ್ಲ ಗಮನಿಸುತ್ತಿದ್ದ ನನಗೆ ಆಶ್ಚರ್ಯವಾಯಿತು. ಹಾಗೂ ಸದ್ಗುರು ಎಂದಿಗೂ ಶರಣಾಗತರನ್ನ ಮಡಿಲಲ್ಲಿಟ್ಟು ಕಾಯುವನು ಎಂಬ ಭಾವನೆ ದೃಢವಾಯಿತು. ಜೊತೆಗೆ ಈ ಸತ್ಯ ಹಲವಾರು ಬಾರಿ ಸ್ಪಷ್ಟವಾಗಿದ್ದರೂ ನನ್ನಲ್ಲಿ ಅತೀವವಾಗಿ ಇದ್ದ ನಾನು ಎಂಬ ಭಾವದ ಬಗ್ಗೆ ಅಸಹ್ಯವೆನಿಸಿತು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.